ಅಭಿಯಾನಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಶಾಲೆಯಲ್ಲಿ ರಂಗ ಪರಿಕರಗಳ ಸಂಗ್ರಹ ಎಂಬ ಒಂದು ಶೀರ್ಷಿಕೆಯಡಿಯಲ್ಲಿ ರಂಗಕಲೆಯಲ್ಲಿ ಬಳಸುವಂತಹ ವಿವಿಧ ವಸ್ತುಗಳನ್ನು ನಮ್ಮ ವಿದ್ಯಾರ್ಥಿಗಳು ತಯಾರಿಸಿದ್ದಾರೆ. ಖಡ್ಗ, ಕಿರೀಟ, ಉಂಗುರ, ಗುರಾಣಿ, ಕಿರೀಟ, ಕೈಗವಸು ಹಾಗೂ ತೋಳುಬಂದಿಗಳನ್ನು ವಿದ್ಯಾರ್ಥಿಗಳೇ ಸ್ವತಃ ತಯಾರಿಸಿದ್ದಾರೆ ಶಿಕ್ಷಕರ ಒಂದು ಮಾರ್ಗದರ್ಶನದಲ್ಲಿ. ಈಗ ವಿದ್ಯಾರ್ಥಿಗಳೇ ಅವರ ಒಂದು ತಯಾರಿಸಿರುವಂತಹ ರಂಗಕಲೆಗಳಲ್ಲಿ ಬಳಸುವಂತಹ ವಸ್ತುಗಳ ಬಗ್ಗೆ ವಿವರಣೆಯನ್ನ ನೀಡಲಿದ್ದಾರೆ.
ನನ್ನ ಹೆಸರು ಧ್ರುವ. ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನಾನು ಮಾಡಿ ನಾನು ಮಾಡಿರೋದು ಖಡ್ಗ. ಖಡ್ಗವನ್ನು ರಾಜರು ಯುದ್ಧ ಸಮಯದಲ್ಲಿ ಯುದ್ಧ ಮಾಡಲು ಬಳಸುತ್ತಿದ್ದರು. ರಾಜರ ಆಳ್ವಿಕೆಯಲ್ಲಿ ಸೈನಿಕರು ಯುದ್ಧ ಮಾಡಲು ಬಳಸುತ್ತಿದ್ದರು. ದೇಶದ ರಕ್ಷಣೆಗೆ ಶತ್ರುಗಳೊಡನೆ ಹೋರಾಡಲು ಬಳಸು ಬಳಸುತ್ತಿದ್ದರು. ರಾಜರು ಮತ್ತು ಸೈನಿಕರ ಪಾತ್ರ ಮಾಡುವಾಗ ಖಡ್ಗವನ್ನು ಉಪಯೋಗಿಸುವರು.
ನನ್ನ ಹೆಸರು ವಿಶಾಲ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತಯಾರಿಸುವ ಸೊಂಟದ ಪಟ್ಟಿ. ಸೊಂಟದ ಪಟ್ಟಿಯನ್ನು ರಾಜರು ರಾಜ ರಾಣಿಯರು ವಸ್ ವಸ್ತ್ರ ವಿಧಿ ವಿನ್ಯಾಸದಲ್ಲಿ ಸೊಂಟದ ಪಟ್ಟಿ ಹಾಕುತ್ತಿದ್ದರು. ಸೊಂಟದ ಪಟ್ಟಿ ಪಟ್ಟಿ ಧರಿಸಿದ್ದರಿಂದ ವಸ್ ವಸ್ತ್ರ ವಸ್ತ್ರವು ಸರಿಯಾಗಿ ನಿಲ್ಲುತ್ತದೆ. ರಾಣಿ ಮತ್ತು ದೇವತೆಗಳು ಪಾತ್ರ ಮಾಡುವಾಗ ಸೊಂಟದ ಪಟ್ಟಿ ಬಳಸುತ್ತಾರೆ.
ನನ್ನ ಹೆಸರು ಕೃತಿಕಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವುದು ಗುರಾಣಿ. ಗುರಾ ನಾ ಸೈನಿಕರು ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳಲು ಗುರಾಣಿಯನ್ನು ಬಳಸುತ್ತಿದ್ದರು. ಆ ಗುರಾಣಿಯನ್ನು ಬಳಸುವುದು ಬಳಸುವುದರಿಂದ ಶತ್ರುಗಳ ಶತ್ರುಗಳ ಹೋರಾಟದಿಂದ ತಪ್ಪಿಸಿಕೊಳ್ಳಲು ಸಹ ಸಹಾಯವಾಗುತ್ತದೆ. ರಂಗಕಲೆಯಲ್ಲಿ ರಾಜ ಮತ್ತು ರಾಣಿ ಹಾಗೂ ಸೈನಿಕರ ಪಾತ್ರ ಮಾಡುವಾಗ ಇದನ್ನು ಇದನ್ನು ಬಳಸುತ್ತಾರೆ.
ನನ್ನ ಹೆಸರು ಗೌತಮಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ತಯಾರಿಸಿರುವುದು ಕೈಗವಸು. ಕೈಗವಸನ್ನು ಕೈಯಿನ ರಕ್ಷಣೆಗಾಗಿ ಕೈಗವಸನ್ನು ತಯಾರಿಸುತ್ತಾರೆ. ರಾಜರ ಪಾತ್ರ ಮಾಡುವಾಗ ನಾಟಕದಲ್ಲಿ ಬಳಸುತ್ತಾರೆ.
ನಾನು ಮಾಡಿರುವ ನನ್ನ ಹೆಸರು ಕೃತಿಶ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಕಿರೀಟ. ಕಿರೀಟ ರಾಜರ ಕಾಲದಲ್ಲಿ ರಾಜರಾಣಿಯರು ಕಿರೀಟವನ್ನು ಧರಿಸುತ್ತಿದ್ದರು. ಅದು ಅವರ ಹೆಮ್ಮೆಯ ಸಂಕೇತವಾಗಿತ್ತು. ನಮ್ಮ ಶಾಲೆಯಲ್ಲಿ ಉತ್ತಮವಾದ ಶಿಸ್ತು ಅಭ್ಯಾಸ ಮಾಡುವವರಿಗೆ ಶಿಕ್ಷಕರು ಕಿರೀಟ ಹಾಕಿ ಪ್ರೋ
ಪ್ರೋತ್ಸಾಹ.
ಪ್ರೋತ್ಸಾಹ ನೀಡುತ್ತಾರೆ. ರಾಜರ ನಾಟಕವನ್ನು ಮಾಡುವಾಗ ಇದನ್ನು ಬಳಸುತ್ತಾರೆ.
ನನ್ನ ನನ್ನ ಹೆಸರು ಸಿಂಚನ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿರುವುದು ತೋಳು ಬಂಡಿ. ತೋಳು ಬಂಡಿಯನ್ನು ರಾಜ ರಾಜರು ರಾಣಿಯರು ಮತ್ತು ರಾಜರು ಹಾಕುತ್ತಿದ್ದರು. ತೋಳು ಬಂಡಿಯು ರಾಜ ಮತ್ತು ರಾಣಿಯರು ವಸ್ತ್ರ ವಿನ್ಯಾಸದಲ್ಲಿ ಇದು ಕೋ ಕೋ
ಕೂಡ.
ಕೂಡ ಒಂದು. ರಾಣಿ ರಾಜ ರಾಣಿ ದೇವತೆಗಳು ಪಾತ್ರ ಮಾಡುವಾಗ ಇದನ್ನು ಬಳಸುತ್ತಿದ್ದಾರೆ.
ಧನ್ಯವಾದಗಳು ವಿದ್ಯಾರ್ಥಿಗಳೆಲ್ಲರಿಗೂ ಕೂಡ.